ಭವಿಷ್ಯದ ಯುವಕರಲ್ಲಿಯೂ ಮೋದಿ ಹೆಸರು ಕೇಳಿಬರುತ್ತಿರುವುದರಿಂದ ಮೋದಿ ಮೂರನೇ ಬಾರಿಗೆ ಈ ದೇಶದ ಪ್ರಧಾನಿಯಾಗುವುದು ನಿಶ್ಚಿತ ಎಂದು ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಹೇಳಿದ್ದಾರೆ.
ಶಿರಸಿ ಪಟ್ಟಣದ ಜಿಲ್ಲಾ ಕ್ರೀಡಾಂಗಣದಲ್ಲಿ ಏಪ್ರಿಲ್ 28ರಂದು ಪ್ರಧಾನಿ ನರೇಂದ್ರ ಮೋದಿ ಅವರು ಆಗಮಿಸಲಿದ್ದು, ಪ್ರಧಾನಿ ಪ್ರಚಾರ ಮಾಡುವ ಶಿರಸಿಯ ಶ್ರೀ ಮಾರಿಕಾಂಬಾ ಜಿಲ್ಲಾ ಕ್ರೀಡಾಂಗಣವನ್ನು ಸಜ್ಜುಗೊಳಿಸಲಾಗುತ್ತಿದೆ. uttarakannada Lok Sabha BJP ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಪೂರ್ವ ತಯಾರಿ ಸಿದ್ಧತೆ ವೀಕ್ಷಣೆ ಮಾಡಿದ್ರು. ಇದೇ ವೇಳೆ ಮಾತನಾಡಿದ ಕಾಗೇರಿ ಅವರು, ಜಿಲ್ಲೆಯಲ್ಲಿ ಹೋದ ಕಡೆಗಳಲ್ಲೆಲ್ಲ ಮೋದಿ ಹೆಸರು ಕೇಳಿ ಬರುತ್ತಿರುವುದರ ಜೊತೆಗೆ ಭವಿಷ್ಯದ ಯುವಕರಲ್ಲಿಯೂ ಮೋದಿ ಹೆಸರು ಕೇಳಿ ಬರುತ್ತಿರುವುದರಿಂದ ಮೋದಿ ಮೂರನೇ ಬಾರಿಗೆ ಈ ದೇಶದ ಪ್ರಧಾನಿಯಾಗುವುದು ನಿಶ್ಚಿತ, ಅದನ್ನು ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಪಾರ್ಟಿಯ ಮೋದಿಜಿಯವರ ಪುನರಾಯ್ಕೆ ನಿಶ್ಚಿತ ಅನ್ನುವಂತಹ ವಾತಾವರಣ ಹೆಚ್ಚುತ್ತಾ ಇದೆ. ನಾವು 400ಕ್ಕಿಂತ ಹೆಚ್ಚು ಸ್ಥಾನವನ್ನು ಪಡೆದು ಮತ್ತೊಮ್ಮೆ ಮೋದಿಜಿಯವರು ಈ ದೇಶದ ಪ್ರಧಾನಿ ಆಗಬೇಕು ಅನ್ನುವಂತಹ ನಮ್ಮ ಅಪೇಕ್ಷೆಯನ್ನು ಕಳೆದ 6 ತಿಂಗಳಲ್ಲೇ ನಾವೇನು ಹೇಳ್ತಾ ಇದ್ದೇವೋ, ಈಗ ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇರುವಂಥ ವಾತಾವರಣವನ್ನು ನೋಡಿದರೆ ನಾವು 400ಕ್ಕಿಂತ ಹೆಚ್ಚು ಸ್ಥಾನವನ್ನು ಗಳಿಸ್ತೇವೆ, ಮತ್ತೊಮ್ಮೆ ಮೋದಿಜಿಯವರನ್ನು ನಾವು ಪ್ರಧಾನಿ ಮಾಡ್ತೇವೆ ಅನ್ನುವಂಥ ವಿಶ್ವಾಸ ನಮ್ಗೆ ಹೆಚ್ಚಾಗಿದೆ. ಯಾಕೆಂದರೆ ಈಗ ಅನೇಕ ಕಡೆಗಳಲ್ಲಿ ಲೋಕಸಭಾ ಚುನಾವಣೆಗಳು ವಿವಿಧ ಹಂತದಲ್ಲಿ ಮುಗಿದಿದೆ. ಕರ್ನಾಟಕದ ಒಂದು ಹಂತ ಆಗಿರೋದು ನಮ್ಮೆಲ್ಲರಿಗೆ ಗೊತ್ತಿದೆ. ಹಾಗಾಗಿ ಆ ವಿಶ್ವಾಸ ಹೆಚ್ಚುತ್ತಾ ಇದೆ. ಇದು ಒಂದನೇ ಭಾಗ. ಆದರೆ ಎರಡನೇ, ನಮ್ಮ ಕ್ಷೇತ್ರದ ದೃಷ್ಟಿಯಿಂದಲೂ ಸಹ uttarakannada ಜಿಲ್ಲೆ ನಮ್ಮ ಕ್ಷೇತ್ರ ಏನಿದೆ, ಕಿತ್ತೂರು ಖಾನಾಪುರಗಳು ಬಂದಂಥ ಕ್ಷೇತ್ರ, ಈ ಕ್ಷೇತ್ರದಲ್ಲೂ ಸಹ ದಿನದಿಂದ ದಿನಕ್ಕೆ ಬಿಜೆಪಿಯ ಗೆಲುವಿನ ಅಂತರಗಳು ಹೆಚ್ಚಾಗ್ತಾ ಇದೆ. ನಾವೊಂದು ದಾಖಲೆಯ ಗೆಲುವನ್ನು ಸಾಧಿಸಬೇಕು ಅಂತ ನಾವೇನು ಪ್ರಾರಂಭದ ದಿನದಿಂದಲೇ ಯೋಚಿಸಿದ್ವಿ, ಅದು ನಿಶ್ಚಿತವಾಗಿ ಒಂದು ದಾಖಲೆಯ ಗೆಲುವನ್ನೇ ನಾವು ಸಾಧಿಸೋದಕ್ಕೆ ವಾತಾವರಣಗಳು ಬಲಗೊಳ್ತಾ ಇದೆ.
ಬಿಜೆಪಿಯ ಗೆಲುವಿನ ಅಂತರ ಹೆಚ್ಚಾಗ್ತಾ ಇದೆ. ನಾವೇನು ಗೆಲುವಿನ ದಾಖಲೆ ಸಾಧಿಸಬೇಕು ಅಂತ ಇದ್ದೀವೋ ಅದು ಈಡೇರುವ ಮುನ್ಸೂಚನೆ ಸಿಗ್ತಾ ಇದೆ. ಇನ್ನೊಂದು ಕಡೆ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಮತವನ್ನ ತನ್ನತ್ತ ಸೆಳೆದುಕೊಳ್ಳೋ ಪ್ರಯತ್ನದಲ್ಲಿದೆ ಎಂದು ಹೇಳಿದ್ರು.
ಇವತ್ತು ನಮ್ಮ ಮಧ್ಯೆ ನಮ್ಮ ರಾಜ್ಯದ ಲೋಕಸಭೆಗೆ ಅದು ಹೇಗೆ ತಲುಪಿದೆ ಅನ್ನೋದಕ್ಕೆ ಅನೇಕ ಉದಾಹರಣೆಗಳನ್ನು ನಿನ್ನೆ ಹೇಳಿದ್ದೀನಿ ನಾನು. ನಮ್ಮ ಕ್ಷೇತ್ರದಲ್ಲಿಯೂ ಸಹ ಕಾಂಗ್ರೆಸ್ಸು ಮಾತನಾಡ್ತಾ ಇರುವಂಥ ರೀತಿ, ಕಾಂಗ್ರೆಸ್ಸಿನ ಅಭ್ಯರ್ಥಿಗಳು ಮಾತನಾಡ್ತಾ ಇರುವಂಥ ರೀತಿಗಳನ್ನು ನೋಡಿದರೆ ಅವರಿಗೆ ಈ ಅಲ್ಪಸಂಖ್ಯಾತ ಸಮುದಾಯವನ್ನು ಹೇಗಾದರೂ ಮಾಡಿ ಓಲೈಸಿಕೊಂಡು ಅವರ ಮತವನ್ನು ಕನ್ಸಾಲ್ಡೇಟ್ ಮಾಡ್ಕೋಬೇಕು ಅನ್ನುವಂಥದ್ದು ಕಾಣ್ತಾ ಇದೆ. ಇವತ್ತು ಹೇಳಿದ್ದಾರೆ, ಮೊಘಲರ ಬ್ರಿಟಿಷರ ಕಾಲದಲ್ಲಿ ಹಿಂದೆ ಅದು ಬಂದಿದೆ. ಅವರು ಹೇಳಿರೋದು ಮೊಘಲರು ಬ್ರಿಟಿಷರು ಬಂದಾಗಲೂ ಹಿಂದೂ ಧರ್ಮಕ್ಕೆ ತೊಂದರೆಯಾಗಿಲ್ಲ ಅಂತ. ಅಂದರೆ ನನಗನ್ನಿಸ್ತಾ ಇದೆ, ಇದು ಅವ್ರು ಹೇಳ್ತಾ ಇರೋದು ಒಂದರ್ಥದಲ್ಲಿ ಹೇಗೆ ಹೇಳ್ತಿದ್ದಾರೆ ಅಂದರೆ, ಮೊಘಲರು ಬ್ರಿಟಿಷರು ಬಂದಾಗ ಏನು ತೊಂದರೆ ಆಯಿತು ಇಲ್ಲ, ನಮಗೆಲ್ಲ ಇರ್ತಾ ಇದೆ ಅಂತ ಹೇಳ್ತಾ ಇರುವಂಥ ಈ ಹೇಳಿಕೆಯಿಂದಲೇ ಸ್ಪಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು.
Nudisiri news desk, Honnavara.